ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಹೊಸ ಹೋಮ್ ರೆಮಿಡಿ ತೊಗೊಬಂದಿದ್ದೀನಿ. ನಾನು ಆಲ್ರೆಡಿ ಒಂದು ಪ್ರೀವಿಯಸ್ಸಲ್ಲಿ ಒಂದು ವಿಡಿಯೋನ ಮಾಡಿದ್ದೆ. ಅದು ಬಂದು ನೆಕ್ ಪೂರ್ತಿ ಬ್ಲ್ಯಾಕ್ ಇರೋದು ಮನೆಯಲ್ಲೇ ಹೇಗೆ ಅದನ್ನು ರೆಡ್ಯೂಸ್ ಮಾಡೋದಂತ ಹೇಳಿ. ಇವತ್ತು ಅಷ್ಟೇ ನಾನು ಅದಕ್ಕೆ ಸಂಬಂಧಪಟ್ಟದನ್ನೇ ಮಾಡಿದ್ದೀನಿ. ಬಟ್ ಇದರಲ್ಲಿ ಎರಡೇ ಎರಡು ಪದಾರ್ಥನ ಬಳಸಿ ನಾನು ಹೇಗೆ ಕತ್ತನ್ನ ಬೆಳ್ಳಿಗೆ ಮಾಡ್ಕೊಳ್ಳೋದಂತ ಹೇಳ್ತಾ ಇದ್ದೀನಿ. ಇದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿಕೊಂಡ್ರೆ ನಾನು ಮಾಡ್ತಾ ಇರೋ ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ನು ನಿಮಗೆಲ್ಲರಿಗೂ ಬರುತ್ತೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಜೊತೆಗೆ ಇವತ್ತು ನಾನು ಜಸ್ಟ್ ಮನೆಯಲ್ಲೇ ಸಿಗುವಂಥ ಪದಾರ್ಥನ ಬಳಸಿ ಎಷ್ಟು ನಮ್ಮ ನೆಕ್ಕು ಎಷ್ಟೇ ಸಮ್ಮರ್ಗೆ ಅಥವಾ ಕೆಲವ್ರಿಗೆ ಹಳೆ ಕಪ್ಪು ಕಲೆಗಳಿರುತ್ತೆ ನೋಡಿ, ಕೆಲವ್ರಿಗೆ ಅದೊಂದು ಹೆರಿಡಿಟಿ ಆಗ್ತಾ ಬಂದ್ಬಿಟ್ಟಿರುತ್ತೆ. ಮನೆಗೆಲ್ಲ ಕಪ್ಪು ಕಪ್ಪು, ಮನೆಯವರು ಒಬ್ರಿಗೆ ಇಬ್ಬರಿಗೆ ಅಂತ ಅನ್ನೋದಾದ್ರೂ ಮಕ್ಕಳು ಸ್ವಲ್ಪ ಬೆಳೀತಾ ಬೆಳೀತಾ ಸ್ವಲ್ಪ ಬಿಸಿಲಿಗಾಡ್ತಾರೆ ಅಂತನೋರಾದ್ರೂ ಕೂಡ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಯಾರು ಬೇಕಾದ್ರೂ ಹೋಮ್ ರೆಮಿಡಿನ ಯೂಸ್ ಮಾಡ್ಬೋದು. ಜೊತೆಗೆ ಏನಪ್ಪ ಅಂತ ಅನ್ನೋದಾದರೆ, ಲಾಸ್ಟು ನಾನು ವಿಡಿಯೋದಲ್ಲಿ ಹೇಳಿದ್ದೆ ಒಂದು ಮೂರು ಪದಾರ್ಥನ ಬಳಸಿದ್ದೆ. ಬಟ್ ಇವತ್ತು ನಾನು ಜಸ್ಟ್ ಕೇವಲ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಸಿ ನಮ್ಮ ಕತ್ತನ್ನು ಹೇಗೆ ವೈಟ್ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ ಬನ್ನಿ. ಇದಕ್ಕೆ ನಾನು ಒಂದು ಏನೆಲ್ಲ ಸಾಮಾನು ಬೇಕು ಅಂದರೆ ಜಸ್ಟ್ ಎರಡೇ ಇಂಗ್ರೀಡಿಯೆಂಟ್ಸ್ ಅಂತ ಹೇಳಿದ್ದು, ಅದನ್ನು ಹೇಗೆ ಅಪ್ಲೈ ಮಾಡಬೇಕು, ಹೇಗೆ ಯೂಸ್ ಮಾಡಬೇಕಂತ ತಿಳಿಸ್ತೀನಿ ಬನ್ನಿ. ನಾನಿಲ್ಲಿ ಇವತ್ತು ಎರಡು ರೂಪಾಯಿದು ಲೆವಿಸ್ತಾ ತೊಗೊಂಡಿದ್ದೀನಿ. ನೀವು ಲೆವಿಸ್ತಾ ಅಥವಾ ಬ್ರೂ ಅಥವಾ ನೆಸ್ಕೆಫಿ ಯಾವುದಾದ್ರು ಸರಿ ಇನ್ಸ್ಟಂಟೇ ಕಾಫಿ ಪುಡಿ ತೊಗೊಳ್ಳಿ. ಈ ಕಾಫಿ ಪುಡಿಯಿಂದ ನಮಗೆ ಎಷ್ಟೇ ಟ್ಯಾನ್ ಆದ್ರೂ ಎಷ್ಟೇ ಕಪ್ಪು ಕಲೆ ಇದ್ರೂ ನಮ್ಮ ಸ್ಕಿನ್ನ ಗ್ಲೋ ಮಾಡಲಿಕ್ಕೆ ಈ ಇನ್ಸ್ಟಂಟು ತುಂಬಾ ಯೂಸ್ಫುಲ್ ಆಗುತ್ತೆ. ಜೊತೆಗೆ ನಮಗೆ ಸ್ಕಿನ್ನ ವೈಟ್ ಮಾಡಲಿಕ್ಕೂ ಕೂಡ ಇದು ನಮಗೆ ಸಹಾಯ ಮಾಡುತ್ತೆ ಅಂತ ಹೇಳ್ತಾ, ಇದನ್ನು ನೀವು ಒಂದನ್ನು ಏನು ತೊಗೊಂಡಿರ್ತೀರೋ ಒಂದನ್ನು ಕೂಡ ತಗೊಳ್ಳಿ. ಸ್ವಲ್ಪ ಜಾಸ್ತಿ ಕಪ್ಪು ಇತ್ತು ಅನ್ನೋರಾದರೂ ಒಂದನ್ನು ಕೂಡ ಹಾಕ್ಕೊಳ್ಳಿ. ಇಲ್ಲ ಅನ್ನೋದಾದರೆ ನೀವು ವಾರದಲ್ಲಿ ಮೂರರಿಂದ ನಾಲ್ಕು ಸರಿ ಅಂತೂ ಯೂಸ್ ಮಾಡಿ. ತುಂಬ ಕಪ್ಪಿರೋರಂತೂ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಆದಷ್ಟು ಬೇಗ ನಿಮ್ಮ ಕತ್ತು ಸುತ್ತ ಏನಿರುತ್ತೆ ಅದು ವೈಟ್ ಆಗುತ್ತೆ. ಜೊತೆಗೆ ಏನಾಗುತ್ತೆ ಅಂದರೆ, ಈಗ ಬೆವ್ತ್ಕೊಂಡು ಫುಲ್ಲು ಚೈನೆಲ್ಲ ಹಾಕಿರೋರು ಕೂಡ ಅದು ಫುಲ್ ಸುತ್ತ ಬ್ಲ್ಯಾಕ್ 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 ಇರುತ್ತೆ, ಅಂಥವ್ರು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಇದನ್ನು ಹೇಗೆ ಯೂಸ್ ಮಾಡೋದಂತ ತೋರಿಸ್ತೀನಿ ಬನ್ನಿ. ನಾನು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನಿಮಗೆ ಅಪ್ಲೈ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ, ಇದರಲ್ಲಿ ಅರ್ಧ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ಹಸಿ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಹೋಮ್ ರೆಮಿಡಿ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡಿ. ಕಡಲೆ ಹಿಟ್ಟು ಅರಿಶಿಣದಲ್ಲಿ ಆಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮ ಸ್ಕಿನ್ನ ಗ್ಲೋ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತೆ. ಜೊತೆಗೆ ಹಾಲು ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಸ್ಕಿನ್ನಲ್ಲಿ ಹಾಲಿನ ಕೆನೆ ಆಗಲಿ ಅಥವಾ ಮೊಸರಾಗಲಿ ಹಾಲಾಗಲಿ ತುಂಬಾ ಗ್ಲೋ ಕೊಡಲಿಕ್ಕೆ ನಮ್ಮ ಸ್ಕಿನ್ನಿಗೆ ಹೆಲ್ಪ್ ಮಾಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ, ಸ್ವಲ್ಪನೂ ಗಂಟಿಲ್ದೇ ಇರೋ ಥರ. ಜಾಸ್ತಿ ಕಪ್ಪಿದೆ ಕತ್ತು ಅಂತನ್ನೋರು ವಾರದಲ್ಲಿ ಮೂರು ಸರಿ ಅಪ್ಲೈ ಮಾಡ್ಕೊಳ್ಳಿ. ಸ್ನಾನಕ್ಕಿಂತ ಮುಂಚೆ ಇದನ್ನು ಹಾಕಿ ಚೆನ್ನಾಗಿ ಮಸಾಜ್ ಮಾಡಿ. ಒಂದು ಟಿಶ್ಯೂನೋ ಅಥವಾ ವೈಪ್ಸ್ನೋ ತಗೊಂಡು ಚೆನ್ನಾಗಿ ಸ್ವಲ್ಪ ಗಟ್ಟಿಯಾಗಿ ಒರೆಸ್ಕೊಳ್ತಾ ಬನ್ನಿ. ನೋಡಿ, ಇಷ್ಟು ಚೆಂದ ಬಂದಿದೆ. ಇದನ್ನು ನಾನು ಕೈಗೇನೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪನೂ ಗಂಟಿಲ್ದಿರೋ ಥರ ಕಲಿಸ್ಕೊಂಡಿದ್ದೀನಿ. ಈಗ ಅಪ್ಲೈ ಮಾಡ್ಕೊಳ್ಳೋಣ ಬನ್ನಿ. ನೀವು ಯಾವುದಾದ್ರೂ ಕಾಫಿ ಪುಡಿ ತೊಗೊಳ್ಬೋದು, ಇನ್ಸ್ಟಾದೇ ಆಗಬೇಕು. ಇದನ್ನು ಅಪ್ಲೈ ಮಾಡೋದ್ರಿಂದ ಕ್ವಿಕ್ಕಾಗಿ ರಿಸಲ್ಟ್ನ ತೋರಿಸುತ್ತೆ ಇದು. ಇದನ್ನ ಅಪ್ಲೈ ಮಾಡಿದ ನಂತರ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಬೇಕು. ಮಸಾಜ್ ಮಾಡಿದ ನಂತರ ಒಂದು ಹತ್ತು ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಟು ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ಇದು ಯಾವ ಥರ ನಿಮ್ಮ ಸ್ಕಿನ್ನು ಗ್ಲೋ ಆಗುತ್ತೆ. ಎಷ್ಟೇ ಹಳೆ ಕಪ್ಪು ಕಲೆ ಇದ್ರೂ ಇದು ರೆಡ್ಯೂಸ್ ಮಾಡುತ್ತೆ ಅಂತ.
ಮಿಕ್ಕಿರುವಂಥದ್ದನ್ನ ಈ ಥರ ಪ್ಯಾಕ್ ಹಾಕ್ಬಿಡಿ. ಒಂದು ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಳ್ತೀನಿ. ನೋಡಿ, ಹತ್ತು ನಿಮಿಷ ಬಿಟ್ಟು ವಾಶ್ ಮಾಡ್ಕೊಂಡಿದ್ದೀನಿ. ನೋಡಿ ಯಾವ ಥರ ರಿಸಲ್ಟ್ನ ಕೊಟ್ಟಿದೆ ಅಂತ. ಖಂಡಿತ ಇದು ನಿಮ್ಮ ನೆಕ್ಕು ಕಪ್ಪಿದ್ರೆ ಖಂಡಿತ ಇದು ಬ್ಲ್ಯಾಕ್ನ ರೆಡ್ಯೂಸ್ ಮಾಡುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ನೋಡಿದ್ರಲ್ಲ, ನೋಡಿ ನಾನು ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ. ಇವತ್ತಿನ ಈ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ, ಜೊತೆಗೆ ಯೂಸ್ಫುಲ್ ಆಗುತ್ತೆ. ನೀವು ಎಲ್ಲ ಕೂಡ ಟ್ರೈ ಮಾಡಿ, ಜೊತೆಗೆ ಹೇಗೆ ಬಂತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ನೋಡಿ ಗೊತ್ತಾಗ್ತಾ ಇದೆ ನನಗೆ ಈ ಕೈಗೂ ಈ ಕೈಗೂ ವ್ಯತ್ಯಾಸ ಗೊತ್ತಾಗ್ತಾ ಇದೆ ನೋಡಿ. ನನ್ನ ಗಾಡಿ ಓಡಿಸೋದ್ರಿಂದ ಇಲ್ಲಿ ಪೂರ್ತಿ ಟ್ಯಾನ್ ಆಗಿಬಿಟ್ಟಿರುತ್ತೆ, ಗೊತ್ತಾಗ್ತಾ ಇದೆ ನೋಡಿ ನಿಮಗೂ. ನೋಡಿ ಹಾಗೆ ಇದೆ. ಸೊ ಇದು ಟ್ಯಾನ್ ರಿಮೂವು ಆಗುತ್ತೆ, ಜೊತೆಗೆ ನಿಮಗೆ ಎಷ್ಟೇ ಬ್ಲ್ಯಾಕ್ ಕತ್ತಿದ್ರೂ ಕೂಡ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ನಂತರ ನೀವು ಹತ್ತು ನಿಮಿಷ ಅಂತೂ ಬಿಡಲೇಬೇಕು. ವಾರದಲ್ಲಿ ಮೂರಿಂದ ನಾಲ್ಕು ಸರಿ ಮಾಡ್ಕೊಳ್ಳಿ. ಜಾಸ್ತಿ ಕಪ್ಪಿತ್ತು ಅನ್ನೋರು ಕೂಡ ಇದನ್ನು ಒಂದು ಅಟ್ಲೀಸ್ಟ್ ಒಂದು ಐದು ಸರಿನಾರು ಮಾಡ್ಕೊಳ್ಳಿ. ಇದನ್ನು ಯಾವ ಟೈಮಲ್ಲಾದ್ರು ಮಾಡ್ಕೊಳ್ಬೋದು, ಇಂಥ ಟೈಮೇ ಅಂತ ಏನೂ ಇಲ್ಲ. ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆನೇ ಇದನ್ನು ಚೆನ್ನಾಗಿ ಅಪ್ಲೈ ಮಾಡಿ ಚೆನ್ನಾಗಿ ಉಜ್ಜಬೇಕು. ಉಜ್ಜಿದ ನಂತರ ನೀವು ಒಂದು ಹತ್ತು ನಿಮಿಷ ಬಿಟ್ಟು ಒಂದು ಟಿಶ್ಯೂ ಪೇಪರು ಅಥವಾ ಒಂದು ವೈಪ್ಸಲ್ಲೋ ಅದನ್ನು ಮತ್ತೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಂಡು ನಂತರ ನೀವು ಮಾಮೂಲಿ ಸ್ನಾನ ಮಾಡ್ಕೊಳ್ತೀರಲ್ಲ, ಆವಾಗ ಆಟೋಮೆಟಿಕ್ಕು ಈ ಕಪ್ಪು ಸರದ ಕಲೆಗಳು ಕೆಲವ್ರಿಗೆ ಒಂಥರ ಇನ್ಫೆಕ್ಷನ್ ಆಗಿರುತ್ತೆ, ಇವೆಲ್ಲ ರೆಡ್ಯೂಸ್ ಆಗುತ್ತೆ. ಯಾಕಂದರೆ ಅರಿಶಿನ ಯೂಸ್ ಮಾಡೋದ್ರಿಂದ ಇದರಲ್ಲಿ ಆ್ಯಂಟಿಬಯೋಟಿಕ್ ಇರುತ್ತೆ. ಸೊ ಯಾವುದೇ ರೀತಿ ಇನ್ಫೆಕ್ಷನ್ ಇದ್ದರೂ ಅಲರ್ಜಿ ಇದ್ದರೂ ಇದು ಅವಾಯ್ಡ್ ಮಾಡುತ್ತೆ ಅಂತ ಹೇಳ್ತಾ ಇವತ್ತಿನ ಹೋಮ್ ರೆಮಿಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ, ಮತ್ತೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಮರೀದೆ ವಾಚ್ ಮಾಡಿ. ಜೊತೆಗೆ ನಾನು ಹೇಳ್ತಾ ಇರೋ ಹೋಮ್ ರೆಮಿಡೀಸು ಅಥವಾ ಟಿಪ್ಸು ನಿಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂತ ತಿಳ್ಕೊಳ್ತಾ ಇದ್ದೀನಿ. ನಿಮ್ಮ ಅನಿಸಿಕೆ ಏನು ಬಂತು, ನಿಮ್ಗೆ ಹೇಗೆ ಅನ್ನಿಸ್ತು, ನೀವು ಕೂಡ ಟ್ರೈ ಮಾಡಿದ್ದೀರಾ ಅಥವಾ ಏನು, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ಯಾವುದೋ ಯಾವ ಥರ ಹೋಮ್ ರೆಮಿಡೀಸು ಅಥವಾ ಟಿಪ್ಸ್ ಏನಾದ್ರು ಬೇಕು ಅನ್ನೋರಾದರೂ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ನಾನು ಯಾವುದೇ ರೀತಿ ಹೊಸ ವೀಡಿಯೋ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಮತ್ತೆ ನಾಳೆ ಒಂದು ಹೊಸ ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ ಅಥವಾ ಒಂದು ಹೊಸ ಟಿಪ್ಸ್ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.